ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ 360 ಆ್ಯಂಗಲ್ ಆಗಿ ಪರೀಕ್ಷೆಗೆ ಬರುವಂತಹ ಎಲ್ಲ ವಿಷಯಗಳ ಇಂಪಾರ್ಟೆನ್ಸ್ ನಾವು ನೋಡೋಣ. ಸಿಂಧೂ ನಾಗರಿಕತೆಯು ಕ್ರಿಸ್ತ ಪೂರ್ವ 3000ರಿಂದ 1500ರವರೆಗೆ ಈ ಕಾಲದಲ್ಲಿ ಕಂಡುಬರುತ್ತದೆ. ಸಿಂಧೂ ನಾಗರಿಕತೆಯ ನೆಲೆಗಳನ್ನು ನಾವು ತಿಳಿದುಕೊಳ್ಳುವಕ್ಕಿಂತ ಮುಂಚಿತವಾಗಿ ಸಿಂಧೂ ನಾಗರಿಕತೆಯ ಹಿನ್ನೆಲೆಯನ್ನು ನಾವು ತಿಳಿದುಕೊಳ್ಳೋಣ. ಸಿಂಧೂ ನಾಗರಿಕತೆಯ ಹಿನ್ನೆಲೆ. ನಾಗರಿಕತೆ ಎಂದರೆ ಮುಂದುವರೆದ ಜೀವನ ಕ್ರಮ ಅಥವಾ ಮುಂದುವರೆದ ಜೀವನ ಪದ್ಧತಿ ಎಂದರ್ಥ. ಈ ಮುಂದುವರೆದ ಜೀವನ ಪದ್ಧತಿ ಸಿಂಧೂ ನದಿಯ ಬಯಲಿನಲ್ಲಿ ಬೆಳೆದು ಬಂದ ಕಾರಣಕ್ಕೆ ಇದನ್ನು ಸಿಂಧೂ ನಾಗರಿಕತೆ ಎಂದು ಕರೆಯುತ್ತಾರೆ. ಸಿಂಧೂ ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆ ಎಂದರೆ ಈಜಿಪ್ತ ನಾಗರಿಕತೆಯಾಗಿದೆ. ಭಾರತದ ಮೊಟ್ಟ ಮೊದಲ ನಾಗರಿಕತೆ ಎಂದರೆ ಅದು ಸಿಂಧೂ ನಾಗರಿಕತೆ. ಈ ನಾಗರಿಕತೆಗೆ ಸಂಬಂಧಿಸಿದಂತೆ ಕ್ರಿಸ್ತ ಶಕ 1856ರಲ್ಲಿ ಭಾರತದ ಪಂಜಾಬಿನಿಂದ ಪಾಕಿಸ್ತಾನದ ಲಾಹೋರಿಗೆ ರೈಲು ಮಾರ್ಗ ನಿರ್ಮಿಸುವ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಟ್ಟ ಇಟ್ಟಿಗೆಗಳು ಪತ್ತೆಯಾದವು. ಸುಟ್ಟ ಇಟ್ಟಿಗೆಗಳನ್ನು ನೋಡಿದ ಬ್ರಿಟಿಷ್ ಇಂಜಿನಿಯರ್ಗಳು ಎಂದರೆ ಜಾನ್ ಮತ್ತು ವಿಲಿಯಂ ಬ್ರೋನಲಿ ಅವರು ಆಗಿದ್ದಾರೆ. ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂತೆ ಕ್ರಿಸ್ತ ಶಕ 1862ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಧ್ಯಯನ ಕೈಗೊಂಡವರು ಅಲೆಕ್ಸಾಂಡರ್ ಕನ್ನಿಂಗ್ ಹೋಮ್ರವರು. ಕ್ರಿಸ್ತ ಶಕ 1904ರಲ್ಲಿ ಪ್ರಾಚ್ಯ ವಸ್ತು ಮತ್ತು ಅವಶೇಷಗಳ ಪತ್ತೆಗಾಗಿ ಲಾರ್ಡ್ ಕರ್ಜನ್ ರವರು ಕೋಲ್ಕತ್ತಾದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯನ್ನು ಪ್ರಾರಂಭಿಸಿದರು. ಕ್ರಿಸ್ತ ಶಕ 1920ರಲ್ಲಿ ಈ ಪುರಾತತ್ವ ಇಲಾಖೆಯ ಮಹಾನಿರ್ದೇಶಕರಾಗಿ ಸರ್ ಜಾನ್ ಮಾರ್ಸೆಲ್ ರವರು ನೇಮಕಗೊಳ್ಳುತ್ತಾರೆ. ಇವರ ಮಾರ್ಗದರ್ಶನದಲ್ಲಿ ಕ್ರಿಸ್ತ ಶಕ 1921ರಿಂದ 1922ರಲ್ಲಿ ದಯಾರಾಮ್ ಸಹಾನಿಯ ಮತ್ತು RD ಬ್ಯಾನರ್ಜಿರವರು ಕ್ರಮವಾಗಿ ಹರಪ್ಪ ಮತ್ತು ಮೊಹೆಂಜೊದಾರೋ ಎಂಬ ಎರಡು ನಗರಗಳನ್ನು ಪತ್ತೆ ಹಚ್ಚುತ್ತಾರೆ. ಕ್ರಿಸ್ತ ಶಕ 1921ರಿಂದ 1922ರ ವರ್ಷವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡುವ ವರ್ಷವೆಂದು ಉಲ್ಲೇಖಿಸಲಾಗಿದೆ. ಸಿಂಧೂ ನಾಗರಿಕತೆಯ ಜಗತ್ ಪ್ರಸಿದ್ಧವಾಗಲು ಕಾರಣವಾದ ಪತ್ರಿಕೆ ಎಂದರೆ ಇಲುಸ್ಟ್ರೇಟೆಡ್ ಎಂಬ ಲಂಡನ್ನಿನ ಪತ್ರಿಕೆಯಾಗಿತ್ತು. ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂತೆ 1500 ನೆಲೆಗಳು ಪತ್ತೆಯಾದವು. ಕ್ರಿಸ್ತ ಶಕ 1947ರಲ್ಲಿ ದೇಶ ಇಬ್ಬಾಗವಾದಾಗ 1000 ನೆಲೆಗಳು ಭಾರತಕ್ಕೆ ಹಾಗೂ 500 ನೆಲೆಗಳು ಪಾಕಿಸ್ತಾನಕ್ಕೆ ಸೇರಿದವು. ಸಿಂಧೂ ನಾಗರಿಕತೆ ಪೂರ್ವ ಮತ್ತು ಪಶ್ಚಿಮವಾಗಿ 1600 ಕಿಲೋಮೀಟರ್ ಅಗಲವಾಗಿದೆ ಹಾಗೂ ಸಿಂಧೂ ನಾಗರಿಕತೆ ದಕ್ಷಿಣೋತ್ತರವಾಗಿ 1100 ಕಿಲೋಮೀಟರ್ ಉದ್ದವಾಗಿದೆ. ಸಿಂಧೂ ನಾಗರಿಕತೆಯ ಒಟ್ಟು ವಿಸ್ತೀರ್ಣವೆಂದರೆ 13 ಲಕ್ಷ ಚದರ ಕಿಲೋಮೀಟರ್ ಆಗಿದೆ. ನಂತರದಾಗಿ ಸಿಂಧೂ ನಾಗರಿಕತೆಯು ಭಾರತದ ವಿವಿಧ ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಅವುಗಳೆಂದರೆ ಮೊಟ್ಟ ಮೊದಲನೆಯದಾಗಿ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಪಂಜಾಬ್, ಹರಿಯಾಣ ಮತ್ತು ಕೇಂದ್ರಾಡಳಿತ ಪ್ರದೇಶವಾದ ಜಮ್ಮು ಕಾಶ್ಮೀರದಲ್ಲಿ ಹರಡಿಕೊಂಡಿದೆ. ಸಿಂಧೂ ನಾಗರಿಕತೆಯು ಭಾರತದಲ್ಲಿ ಅತಿ ಹೆಚ್ಚು ಕಂಡುಬಂದ ರಾಜ್ಯವೆಂದರೆ ಗುಜರಾತ್. ಈಗ ನಾವು ಸಿಂಧೂ ನಾಗರಿಕತೆಯ ಅಂಚಿನ ನೆಲೆಗಳನ್ನು ನಾವು ನೋಡೋಣ. ಮೊದಲನೆಯದಾಗಿ ಪೂರ್ವದಲ್ಲಿ ಉತ್ತರ ಪ್ರದೇಶದ ಅಲಂಗೀರ್ಪುರ ಎಂಬ ನಗರವು ಪೂರ್ವದ ಅಂಚಿನ ನೆಲೆಯಾಗಿದೆ ಹಾಗೂ ಪಶ್ಚಿಮದ ನೆಲೆ ಎಂದರೆ ಪಾಕಿಸ್ತಾನದ ಸುಕ್ತಜೆಂಡರ್ ಎಂಬ ನಗರವು ಪಶ್ಚಿಮದ ಅಂಚಿನ ನೆಲೆಯಾಗಿದೆ. ಉತ್ತರದ ನೆಲೆ ಎಂದರೆ ಜಮ್ಮು ಕಾಶ್ಮೀರದ ಮಾಂಡೂ ಎಂಬ ನಗರವು ಅಂಚಿನ ನೆಲೆಯಾಗಿದೆ. ನಂತರದಾಗಿ ದಕ್ಷಿಣದ ನೆಲೆ ಎಂದರೆ ಮಹಾರಾಷ್ಟ್ರದ ದಹಿಮಾಬಾದ್ ಎಂಬ ನಗರವು ದಕ್ಷಿಣದ ಅಂಚಿನ ನೆಲೆಯಾಗಿದೆ. ಈಗ ನಾವು ಸಿಂಧೂ ನಾಗರಿಕತೆಯ ಹಿನ್ನೆಲೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಸಿಂಧೂ ನಾಗರಿಕತೆಯ ನಗರ ನಾಗರಿಕತೆಯ ನೆಲೆಗಳನ್ನು ನೋಡೋಣ. ಹರಪ್ಪ ನಗರವು 1921ರಲ್ಲಿ ದಯಾರಾಮ್ ಸಹಾನಿಯವರು ಸಂಶೋಧನೆ ಮಾಡಿದರು. ಹರಪ್ಪ ನಗರವು ರಾವಿ ನದಿಯ ಎಡದಂಡೆಯ ಮೇಲೆ ಕಂಡುಬರುತ್ತದೆ. ಈ ನಗರವು ಪಾಕಿಸ್ತಾನದ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಹರಪ್ಪ ನಗರದಿಂದ ಸಿಂಧೂ ನಾಗರಿಕತೆಗೆ ಹರಪ್ಪ ಸಂಸ್ಕೃತಿ ಎಂದು ಕರೆದವರು ಜಾನ್ ಮಾರ್ಸೆಲ್ ರವರು. ಹರಪ್ಪ ನಗರದಲ್ಲಿ ಎಚ್ ಮಾದರಿಯ ಸಮಾಧಿಗಳು ಕಂಡುಬರುತ್ತವೆ. ಈ ನಗರದಲ್ಲಿ ಗೋಧಿ ಮತ್ತು ಬಾರ್ಲಿಯ ಕುರುಹುಗಳು ಕಂಡುಬಂದಿವೆ. ಹರಪ್ಪ ನಗರದಲ್ಲಿ ಕಲ್ಲಂಗಡಿಯ ಬೀಜ, ಕಂಚಿನ ಕೊಡಲಿ, ತಾಮ್ರದ ಅಳತೆ ಪಟ್ಟಿ ದೊರೆತಿದೆ. ಈ ನಗರವನ್ನು ಕಣಜಗಳ ನಗರ ಎಂದು ಕರೆಯುತ್ತಾರೆ. ಹರಪ್ಪ ನಗರವನ್ನು ಸಿಂಧೂ ನಾಗರಿಕತೆಯ ಹೆಬ್ಬಾಗಿಲು ನಗರ ಎಂದು ಕರೆಯುತ್ತಾರೆ. ನಂತರದಾಗಿ ಮೆಹೆಂಜೋದಾರೋ ನಗರ. ಮೆಹೆಂಜೋದಾರೋ ನಗರ 1922ರಲ್ಲಿ RD ಬೆನರ್ಜಿರವರು ಸಂಶೋಧನೆ ಮಾಡಿದರು. ಈ ನಗರವು ಸಿಂಧೂ ನದಿಯ ಬಲದಂಡೆಯ ಮೇಲೆ ಕಂಡುಬರುತ್ತದೆ. ಈ ನಗರವು ಪಾಕಿಸ್ತಾನದ ಲಾರ್ಕಾನಾ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಸಿಂಧ್ ಭಾಷೆಯಲ್ಲಿ ಮೆಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಅಥವಾ ಮೃತರ ಗುಪ್ಪೆ ಎಂದರ್ಥವಾಗಿದೆ.
1925ರಲ್ಲಿ ಜಾನ್ ಮಾರ್ಸೆಲ್ ರವರು ಇಲ್ಲಿಯ ಈಜುಕೊಳವನ್ನು ಪತ್ತೆ ಹಚ್ಚಿದರು. ಮೊಹೆಂಜೊದಾರೋ ನಗರವು ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ನಗರ ಹಾಗೂ ವಿಸ್ತೀರ್ಣದಲ್ಲಿಯೂ ಕೂಡ ಅತಿ ದೊಡ್ಡ ನಗರವಾಗಿದೆ. ಈ ನಗರದಲ್ಲಿ ಹತ್ತಿ ಬಟ್ಟೆ ಚೂರು, ಖರ್ಜೂರದ ಬೀಜ ಕಂಡುಬಂದಿವೆ. ಮೊಹೆಂಜೊದಾರೋ ನಗರದಲ್ಲಿ ಕೆಲವು ವಿಗ್ರಹಗಳು ದೊರಕಿವೆ. ಗಡ್ಡಧಾರಿ ಮನುಷ್ಯನ ವಿಗ್ರಹ, ನರ್ತಕಿಯ ಕಂಚಿನ ವಿಗ್ರಹ ಮತ್ತು ಮಾತೃದೇವತೆಯ ವಿಗ್ರಹ, ನಂತರದಾಗಿ ಪಶುಪತಿಯ ವಿಗ್ರಹ ಕೂಡ ದೊರೆತಿವೆ. ಮೊಹೆಂಜೊದಾರೋ ನಗರದಲ್ಲಿ 13 ತಲೆ ಬುರುಡೆಗಳು ಒಂದೇ ಕಡೆ ದೊರಕಿವೆ. ಹಾಗೂ 1980ರಲ್ಲಿ ಈ ನಗರವನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ. ನಂತರದಾಗಿ ಚಾನುದಾರೋ ನಗರ. ಚಾನುದಾರೋ 1931ರಲ್ಲಿ NG Majumdar ರವರು ಸಂಶೋಧನೆ ಮಾಡಿದರು. ಈ ನಗರವು ಸಿಂಧೂ ನದಿಯ ಎಡದಂಡೆಯ ಮೇಲೆ ಕಂಡುಬರುತ್ತದೆ. ಚಾನುದಾರೋ ನಗರವು ಪಾಕಿಸ್ತಾನದ ಲಾರ್ಕಾನಾ ಜಿಲ್ಲೆಯಲ್ಲಿ ಇದು ಕೂಡ ಕಂಡುಬರುತ್ತದೆ. ಸಿಂಧೂ ನಾಗರಿಕತೆಯ ನಗರದಲ್ಲಿ ಕೋಟೆ ಮತ್ತು ಒಳಚರಂಡಿ ವ್ಯವಸ್ಥೆ ಇಲ್ಲದ ಏಕೈಕ ನಗರ ಅದು ಚಾನುದಾರೋ ನಗರವಾಗಿದೆ. ಚಾನುದಾರೋ ನಗರದಲ್ಲಿ ಆಭರಣ, ಮಣಿ, ಮುದ್ರೆ, ಬೊಂಬೆ ಅಂದರೆ ಆಟದ ಸಾಮಾನುಗಳು ತಯಾರಿಸುತ್ತಿದ್ದರಿಂದ ಇದಕ್ಕೆ ಕಾರ್ಖಾನೆಗಳ ನಗರವೆಂದು ಕರೆಯುತ್ತಾರೆ. ನಂತರದಾಗಿ ಲೋಥಾಲ್. ಲೋಥಾಲ್ ನಗರವು 1959ರಲ್ಲಿ SR ರಾವ್ರವರು ಸಂಶೋಧನೆ ಮಾಡಿದರು. ಈ ನಗರವು ಬೊಗಾವೋ ನದಿ ದಡದ ಮೇಲೆ ಕಂಡುಬರುತ್ತದೆ. ಲೋಥಾಲ್ ನಗರವು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಲೋಥಾಲ್ ನಗರದಲ್ಲಿ ದೊಡ್ಡ ಹಡಗುಕಟ್ಟೆ ಕಂಡು ಬಂದಿದ್ದರಿಂದ ಇದನ್ನು ಬಂದರುಗಳ ನಗರ ಎಂದು ಕರೆಯುವರು. ಗುಜರಾತಿ ಭಾಷೆಯಲ್ಲಿ ಲೋಥಾಲ್ ಎಂದರೆ ಸತ್ತವರ ದಿಬ್ಬ ಅಥವಾ ಮೃತರ ಗುಪ್ಪೆ ಎಂದರ್ಥವಾಗಿದೆ. ಈ ನಗರವನ್ನು ಸಿಂಧೂ ನಾಗರಿಕತೆಯ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಇಲ್ಲಿ ಒಂದೇ ಕಡೆ ಜೋಡಿ ಅಸ್ಥಿಪಂಜರ ಕಂಡು ಬಂದಿದ್ದರಿಂದ ಇದು ಸತಿ ಸಗಮನ ಪದ್ಧತಿಯನ್ನು ನೆನಪಿಸುತ್ತದೆ. ಲೋಥಾಲ್ ನಗರದಲ್ಲಿ ಜಾಣ ನರಿಯ ಚಿತ್ರ ಕಂಡುಬಂದಿದೆ. ಲೋಥಾಲ್ ನಗರದಲ್ಲಿ ತುಟಿಗೆ ಕಣ್ಣಿಗೆ ಬಣ್ಣ ಹಚ್ಚುವ ಕಡ್ಡಿ ಹಾಗೂ ದಂತದ ಬಾಚಣಿಕೆ, ತಾಮ್ರದ ಕನ್ನಡಿ, ಸೌಂದರ್ಯವರ್ಧಕಗಳು ಕಂಡು ಬಂದಿದ್ದರಿಂದ ಇದಕ್ಕೆ ಸೌಂದರ್ಯಗಳ ನಗರವೆಂದು ಕರೆಯುತ್ತಾರೆ. ಲೋಥಾಲ್ ನಗರದಲ್ಲಿ ಚದುರಂಗದ ಆಟದ ಹಲಿಗೆ ಕೂಡ ಕಂಡುಬಂದಿದೆ. ಈ ನಗರದಲ್ಲಿ ಯಜ್ಞ ಕುಂಡಲಗಳು ದೊರೆತಿವೆ. ನಂತರದಾಗಿ ಕಾಲಿಬಂಗ್. ಕಾಲಿಬಂಗ್ ನಗರವು ಇದು ಘಗ್ಗರ್ ಅಥವಾ ಸರಸ್ವತಿ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ. ಕಾಲಿಬಂಗ್ ನಗರವು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರುತ್ತದೆ. ಸಿಂಧಿ ಭಾಷೆಯಲ್ಲಿ ಕಾಲಿಬಂಗ್ ಎಂದರೆ ಕಪ್ಪು ಬಳೆ ಎಂದರ್ಥ. ಈ ನಗರದಲ್ಲಿ ಒಂಟೆಯ ಅವಶೇಷನ ಮತ್ತು ಯಜ್ಞ ಕುಂಡಲಗಳು ದೊರೆತಿವೆ. ಮಾರ್ಬಲ್ಲಿನಿಂದ ನಿರ್ಮಿಸಿದ ನೆಲ ಹಾಸಿಗೆ ಕೂಡ ಕಾಲಿಬಂಗದಲ್ಲಿ ದೊರೆತಿವೆ. ನೇಗಿಲಿನಿಂದ ಹೊಲ ಉಳುಮೆ ಮಾಡಿದ ಕುರುಹುಗಳು ಕೂಡ ದೊರೆತಿವೆ. ನಂತರದಾಗಿ ರೂಪಾರ್ ನಗರ. ರೂಪಾರ್ ನಗರವು 1953ರಲ್ಲಿ YD ಶರ್ಮಾರವರು ಸಂಶೋಧನೆ ಮಾಡಿದರು. ರೂಪಾರ್ ನಗರವು ಸಟ್ಲಜ್ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ರೂಪಾರ್ ನಗರವು ಪಂಜಾಬ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ನಗರವು ಸ್ವಾತಂತ್ರ್ಯ ಬಂದ ನಂತರ ಅನ್ವೇಷಣೆಯಾದ ಮೊದಲ ನಗರವೆಂದು ಹೆಸರುವಾಸಿಯಾಗಿದೆ. ರೂಪಾರ್ ನಗರದಲ್ಲಿ ಮನುಷ್ಯ ಮತ್ತು ನಾಯಿಯ ಅವಶೇಷಗಳು ಒಂದೇ ಕಡೆ ದೊರೆತಿವೆ. ನಂತರದಾಗಿ ರಂಗಪುರ ನಗರ. ಇದು 1953ರಲ್ಲಿ SR ರಾವ್ರವರು ಸಂಶೋಧನೆ ಮಾಡಿದರು. ಪುರ ನಗರವು ಇಧಾರ್ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಇಲ್ಲಿ ಭತ್ತದ ಹೊಟ್ಟು ದೊರೆತಿದೆ. ನಂತರದಾಗಿ ದೋಲ್ವಿರಾ. ದೋಲ್ವಿರಾ ನಗರವು 1991ರಿಂದ 1992ರಲ್ಲಿ JP Joshi ಮತ್ತು RS ಬಿಸ್ತರ್ ಅವರು ಸಂಶೋಧನೆ ಮಾಡಿದರು. ದೋಲ್ವಿರಾ ನಗರವು ಮನೋಹರ ನದಿಯ ದಂಡೆಯ ಮೇಲೆ ಕಂಡುಬರುತ್ತದೆ. ಭಾರತದಲ್ಲಿ ಕಂಡುಬಂದ 1000 ನೆಲೆಗಳಲ್ಲಿ ಇದು ದೊಡ್ಡದಾದ ನಗರವಾಗಿದೆ. ದೋಲ್ವಿರಾ ನಗರವು 3 ಕೋಟೆಗಳಿಂದ ಆವೃತವಾದ ಸಿಂಧೂ ನಾಗರಿಕತೆಯ ನಗರ ನೆಲೆಯಾಗಿದೆ. ದೋಲ್ವಿರಾ ನಗರದಲ್ಲಿ ಕ್ರೀಡಾಂಗಣಗಳು ದೊರೆತಿವೆ. ದೋಲ್ವಿರಾ ನಗರದಲ್ಲಿ ಜಲ ಸಂಗ್ರಹಣೆ ಅಥವಾ ಮಳೆ ನೀರಿನ ಹೊಯ್ಲು ಕೂಡ ಕಂಡುಬಂದಿವೆ. 2021ರಲ್ಲಿ ಇದನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ. ಈ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ಹಿನ್ನೆಲೆ ಹಾಗೂ ಸಿಂಧೂ ನಾಗರಿಕತೆಯ ಪ್ರಮುಖ ನೆಲೆಗಳನ್ನು ನಾವು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಯ ನಗರ ಯೋಜನೆ ಹಾಗೂ ಅವರ ಜೀವನವನ್ನು ನಾವು ನೋಡೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಕಲಿತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇದೇ ತರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.